ಮನೆಯಿಂದಲೇ ತಜ್ಞ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಲು e sanjeevani ವೇದಿಕೆ. ಐನೂರಿಂದ ಒಂದು ಸಾವಿರ ರೂಪಾಯಿ ಕನ್ಸಲ್ಟೆನ್ಸಿ ಫೀಸ್ ಕೊಟ್ಟು ಸಾಕಾಗಿದೆಯಾ? ಇನ್ನು ಮುಂದೆ ಈ ಕನ್ಸಲ್ಟೆನ್ಸಿ ಫೀಸ್ ಕೂಡ ಫ್ರೀ. ಕೋವಿಡ್ ಸಂದರ್ಭದಲ್ಲಿ ಬಹುತೇಕ ಎಲ್ಲಾ ಕೆಲಸಗಳು ಆನ್ಲೈನ್ನಲ್ಲೇ ನಡೆದಿದೆ. ಇದನ್ನ ಮನಗಂಡಂತಹ ಕೇಂದ್ರ ಸರ್ಕಾರ ಜನರು ಮತ್ತು ವೈದ್ಯರ ನಡುವೆ ಸಂಪರ್ಕವನ್ನ ಕಲ್ಪಿಸುವಂತಹ ನಿಟ್ಟಿನಲ್ಲಿ e sanjeevani O P ಡಿಯನ್ನ ಪ್ರಾರಂಭಿಸಿತು. ಏನು e Sanjeevani O P D app ಅಂದ್ರೆ ಏನಪ್ಪಾ? ಇಲ್ಲಿ ನೀವು ಲಾಗಿನ್ ಆಗಿ ರಿಜಿಸ್ಟರ್ ಆಗಿ ಫ್ರೀ ಕನ್ಸಲ್ಟೆನ್ಸಿ ಜೊತೆಗೆ ಫ್ರೀ ಪ್ರಿಸ್ಕ್ರಿಪ್ಷನ್ ಅನ್ನ ಕೂಡ ತೆಗೆದುಕೊಳ್ಬಹುದು. ಹಾಗೇನೆ ಭಾರತದೆಲ್ಲೆಡೆ ಈ ಪ್ರಿಸ್ಕ್ರಿಪ್ಷನ್ಗೆ ಮಾನ್ಯತೆ ಕೂಡ ಇದೆ. ಕೇವಲ ಒಂದು ವಿಡಿಯೋ ಕರೆ ಮೂಲಕ ನೀವು ನಿಮಗೆ ಬೇಕಾದ ವೈದ್ಯರ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು ಔಷಧಿಗಳನ್ನ ಕೂಡ ಪಡೆದುಕೊಳ್ಬಹುದು. ಹಾಗಿದ್ರೆ ಯಾವುದು ಈ ಆಪ್, ಲಾಗಿನ್ ರಿಜಿಸ್ಟರ್ ಆಗೋದು ಹೇಗೆ, ಎಲ್ಲವನ್ನ ಇಂದಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ, ಕೇಳಿ. E Sanjeevani O P D app ನ ನೇರವಾಗಿ ಗೂಗಲ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಬಹುದು. ಇದು ಒಂಬತ್ತು ಪಾಯಿಂಟ್ ಒಂಬತ್ತು ಎಂಬಿ ಗಾತ್ರದಲ್ಲಿ ಲಭ್ಯವಿದೆ. ಈಗಾಗಲೇ ಈ ಆಪ್ ಅನ್ನ ಒಂದು ಮಿಲಿಯನ್ಗೂ ಹೆಚ್ಚು ಜನರು ಡೌನ್ಲೋಡ್ ಮಾಡಿದ್ದಾರೆ. ಈ ಆಪ್ ಅನ್ನ ಸಿಡಿಎಸಿ ಅಭಿವೃದ್ಧಿಪಡಿಸಿದೆ. ಈ ಅಪ್ಲಿಕೇಶನ್ ಅನ್ನ ಬಳಸಲು ಸ್ಮಾರ್ಟ್ ಫೋನ್ ಜೊತೆಗೆ ಮೊಬೈಲ್ ನಂಬರ್ ಅಗತ್ಯವಿದೆ. ಇದರಲ್ಲಿ ಲಾಗಿನ್ಗಾಗಿ ನೀವು ಪ್ರಮುಖ ಮಾಹಿತಿಯನ್ನ ಭರ್ತಿ ಮಾಡಬೇಕಾಗತ್ತೆ ಮತ್ತು ಇದರ ನಂತರ ನೀವು ರೋಗಿಗಳ ನೋಂದಣಿ ಟೋಕನ್ ರಚಿಸಿ ರೋಗಿಯ ಲಾಗಿನ್ ಮತ್ತು ರೋಗಿಯ ಪ್ರೊಫೈಲ್ ಇತ್ಯಾದಿ ಆಯ್ಕೆಗಳನ್ನ ನೋಡ್ತೀರಾ. ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಆಯ್ಕೆಯನ್ನ ಆರಿಸುವ ಮೂಲಕ ನೀವು ಅಪ್ಲಿಕೇಶನ್ ಅನ್ನ ಬಳಸಬಹುದು. ಹಾಗಾಗಿ ನೀವು ಆಸ್ಪತ್ರೆಗೆ ಹೋಗಿ ಐನೂರರಿಂದ ಸಾವಿರ ರೂಪಾಯಿ ಕನ್ಸಲ್ಟೆನ್ಸಿ ಫೀಸ್ ಕಟ್ಟೋದನ್ನ ತಪ್ಪಿಸಬಹುದು. ಈ ಸಂಜೀವನಿ ಒಪಿಡಿಯಲ್ಲಿ ಡಾಕ್ಟರ್ ಫೀಸ್ ಮತ್ತು ಕನ್ಸಲ್ಟೆನ್ಸಿಗೆ ಯಾವುದೇ ಶುಲ್ಕವಿಲ್ಲ. ಉಚಿತವಾಗಿ ನೀವು ನಿಮಗೆ ಬೇಕಾದ ವೈದ್ಯರಿಗೆ ವಿಡಿಯೋ ಕಾಲ್ ಅಥವಾ ಕರೆಯ ಮೂಲಕ ಸಂಪರ್ಕಿಸಬಹುದು. ನಿಮ್ಮ ಸಮಸ್ಯೆಗೆ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಚಿಕಿತ್ಸೆಯ ನಂತರ ಔಷಧಿ ಖರೀದಿಸಲು ಉಚಿತ ಪ್ರಿಸ್ಕ್ರಿಪ್ಷನ್ ಬರೆದುಕೊಡಲಾಗುತ್ತೆ. ಈ ಪ್ರಿಸ್ಕ್ರಿಪ್ಷನ್ ತೋರಿಸಿ ನೀವು ಭಾರತದ ಯಾವುದೇ ಮೂಲೆಯಲ್ಲಿದ್ರೂ ಹೋಗಿ ಔಷಧಿ ಖರೀದಿ ಮಾಡಲು ಮಾನ್ಯತೆ ಇದೆ. ಗ್ರಾಮೀಣ ಪ್ರದೇಶ ಸೇರಿದಂತೆ ಜನಸಾಮಾನ್ಯರಿಗೆ ವಿಶೇಷ ಆರೋಗ್ಯ ಸೇವೆ ಇಲ್ಲಿ ಉಚಿತವಾಗಿ ನೀಡಲಾಗ್ತಾ ಇದ್ದು, ಪ್ರತಿನಿತ್ಯವೂ ಎರಡರಿಂದ ಮೂರು ಲಕ್ಷ ಜನರು ಈ ಮೂಲಕ ವೈದ್ಯರನ್ನ ಸಂಪರ್ಕಿಸ್ತಾರೆ. ಇದರ ಮಾಹಿತಿಯನ್ನು ವೆಬ್ಸೈಟ್ನ ಕೆಳಗೆ ತೋರಿಸಲಾಗುತ್ತೆ. E sanjeevani O P D ಯೋಜನೆಯು ಗ್ರಾಮೀಣ, ನಗರ, ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರವನ್ನು ಹೋಗಲಾಡಿಸುವ ಗುರಿ ಹೊಂದಿದೆ. ಎರಡು ಸಾವಿರದ ಒಂಬತ್ತರ ಜೂನ್ ಹದಿನಾರರಂದು ಆಗಿನ ಕೇಂದ್ರ ಸಚಿವ ಸಚಿನ್ ಪೈಲಟ್ ಅವರು ಈ ಸಂಜೀವನಿ ಯೋಜನೆಯನ್ನು ಆರಂಭಿಸಿದ್ದು, ಕೇಂದ್ರ ಕುಟುಂಬ ಕಲ್ಯಾಣ ಸಚಿವಾಲಯ ಮತ್ತು ಮಾಹಿತಿ ತಂತ್ರಜ್ಞಾನ ಇಲಾಖೆಯ ಜಂಟಿಯಾಗಿ ಆಯೋಜಿಸಿರುವ ಡಿಜಿಟಲ್ ಕಾರ್ಯಕ್ರಮ ಇದಾಗಿದೆ. ನಂತರದಲ್ಲಿ ಆರೋಗ್ಯ ಸಚಿವಾಲಯವು ಈ ಸಂಜೀವನಿ ಎಬಿಎಚ್ಡಬ್ಲ್ಯೂಸಿ ಅಂದ್ರೆ ಆಯುಷ್ಮಾನ್ ಭಾರತ್ ಇ ಸಂಜೀವನಿ ಒಪಿಡಿಯ ಆರೋಗ್ಯ ಮತ್ತು ಸ್ವಾಸ್ಥ್ಯ ಯೋಜನೆಯನ್ನ ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ಆರಂಭಿಸಿತ್ತು.